ವಿಶ್ವದೆಲ್ಲೆಡೆ ಇರುವ ಕನ್ನಡದ ಹುಮ್ಮನಸುಗಳಿಗೆ amogham ಚಾನೆಲ್ಗೆ ಸುಸ್ವಾಗತ. ಇಂದು ನೀವು madhavi ಹೇಗೆ ತನ್ನ ಸ್ವಂತ ತಂದೆಯಿಂದಾನೇ ವಸ್ತುವಿನ ರೀತಿ ಮಾರಲ್ಪಟ್ಲು ಅನ್ನೋ ಕಥೆನ ನೋಡ್ತೀರಾ.
ಸತ್ಯವತಿ ಕಥೆನ ಮುಂದುವರಿಸ್ತಾ, ಈ ಯಯಾತಿ ಅನ್ನೋ ರಾಜ ಮಗಳನ್ನು ತನ್ನ ಘನತೆಯ ನೆಪದಲ್ಲಿ ವಸ್ತುವಿನ ಹಾಗೆ ವಿಕ್ರಯ ಮಾಡಿದ ಕಥೆನ ಹೇಳ್ತಾಳೆ. ಮಾನವ ಸಾಗಾಣಿಕೆ ಅದು ತನ್ನವರಿಂದನೇ ಆಗಿದ್ದು ಆಗಿನ ಕಾಲದಲ್ಲೂ ಇದ್ದ ಸ್ತ್ರೀ ಶೋಷಣೆಯನ್ನು ವಿವರಿಸುತ್ತೆ. dharanidevi ಯವರು madhavi ಕಥೆಯನ್ನು ಪ್ರಸ್ತುತಪಡಿಸಿರೋ ರೀತಿ ಅವಳ ಕೊನೆಯೇ ಇಲ್ಲದ ನೋವಿನ ಅನಾವರಣವನ್ನು ಎಂತಹವರ ಕಣ್ಣಲ್ಲೂ ನೀರು ಬರೋ ಥರ ಮಾಡಿದ್ದಾರೆ. ಹೆಂಗಳ ಕಂಬನಿಗೆ ಬೆಲೆಯಲ್ಲಿ ಮನುಕುಲ ನಂಬಲಾರದ ರೀತಿ ಮಾರಿದರವ್ವ ವನಿತೆಯವಳ ಎಂದು ನಿಟ್ಟುಸಿರು ಬಿಡುತ್ತಾಳೆ ಸತ್ಯವತಿ. ಶಿಷ್ಯ ಗಾಲವ ವಿಶ್ವಾಮಿತ್ರನನ್ನು ಗುರುದಕ್ಷಿಣೆ ಕೊಡ್ತೀನಿ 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 ಅಂತ ಪೀಡಿಸಿದಾಗ ವಿಶ್ವಾಮಿತ್ರನಿಗೆ ಕೋಪ ಬಂದ್ಬಿಡುತ್ತಂತೆ. ಒಂದು ಕಿವಿ ಕಪ್ಪಾಗಿರೋ 800 ಬಿಳಿ ಕುದುರೆಗಳನ್ನು ತಂದು ಕೊಡು ಅಂತ ವಿಶ್ವಾಮಿತ್ರ ಆಜ್ಞಾಪಿಸ್ತಾನೆ. ಗಾಲವ ಬಹಳ ಬಡವ, ಗುರುದಕ್ಷಿಣೆ ಹೇಗಪ್ಪ ತೀರಿಸ್ಲಿ ಅಂತ ಆಮೇಲೆ ಚಿಂತಿಸ್ತಾನಂತೆ. ಆಗ ಅವನ ಮಿತ್ರ ಗರುಡ ಇರ್ತಾನೆ. ಅವನು ಚಂದ್ರವಂಶದ ಅರಸು ಯಯಾತಿ ಹತ್ರ ಹೋಗು, ನಾನು ನೀನು ಹೋಗಿ ದಾನ ಕೇಳೋಣ ಬಾ ಅಂತ ಅವನ ಹತ್ರ ಕರ್ಕೊಂಡು ಬರ್ತಾನೆ. ಯಯಾತಿ ಆವಾಗ ಬದಲಿಸಿರಿ ವಿನಿಮಯದ ದರವನ್ನು, ಕುದುರೆಗಳ ಲೆಕ್ಕದಲ್ಲಿ ಪಡೆಯಿರಿ, ಚದುರೆ madhavi ಎಂಬ ತನುಜೆಯ ನೀಡುವೆನು ನಿಮಗೆ ಎಂದು ತನ್ನ ಮಗಳನ್ನೇ ರಾಜನಿಂದ ಕುದುರೆಗಳನ್ನು ತಗೊಳ್ಳೋದಕ್ಕೋಸ್ಕರ ತನ್ನ ಮಗಳನ್ನು ವಿನಿಮಯಿಸಿ ರಾಜರಿಂದ ಕುದುರೆಗಳನ್ನು ಸಂಪಾದನೆ ಮಾಡು ಅಂತ ಸಲಹೆ ಕೊಡ್ತಾನೆ. ಆಗ madhavi ಗೆ ದುಃಖ ತಾಳಕ್ಕಾಗಲ್ಲ. ನೆನಪಿಸುವೆ ನಾ ನಾಳೆ ತಂದೆಗೆ ಮಗಳೇ ವಸ್ತುವೆ ಕೂಳತನದಲ್ಲಿ ನಿವಾರಿಸಬಹುದೇ ಅಂತ ಅಳ್ತಾಳೆ. ತಂದೆ ಅನಿಸಿದ ವ್ಯಕ್ತಿ ಮಗಳನ್ನು ವಸ್ತುವಿನ ಥರ ನೀಡಿದ ಮೇಲೆ ಅವನಿಗೆ ಪಾಪ ಪ್ರಜ್ಞೆ ಕಾಡುತ್ತೆ, ಮುಂದೆ ಆದರೂ ಅವನಿಗೆ ಹೆಣ್ಣು ಮಗಳ ಮೌಲ್ಯ ತಿಳಿಯುತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಯಾವುದೇ ಮಾತಾಡದೆ ಅವಳು ಗಾಲವನ ಹಿಂದೆ ಮೂಕ ಕುರಿಯ ಥರ ಹೊರಟು ಬಿಡ್ತಾಳೆ. ಈ ಗಾಲವ ಅವಳನ್ನ ಮೊದಲು ಹರ್ಯಶ್ವ ಅನ್ನೋ ರಾಜಂಗೆ ಮಾರಕ್ಕೆ ಹೋಗ್ತಾನೆ. ಆದರೆ ಅವನ ಹತ್ರ, ಹರ್ಯಶ್ವನ ಹತ್ರ ಬರೀ 200 ಕುದುರೆ ಇರುತ್ತೆ. ಆಗ ಅವನು ಒಂದು ಮಗು ಆಗೋವರೆಗೂ ಇರಲಿ ಬಿಡಪ್ಪ ಅವಳು ನನ್ನ ಜೊತೆ ಅಂತ ಮಾತು ಕೊಡ್ತಾನಂತೆ. ಗಾಲವ madhavi ಯನ್ನು ರಾಜನ ಹತ್ರ ಬಿಟ್ಟು 200 ಕುದುರೆಗಳನ್ನ ತಗೊಂಡು ಹೊರಟು ಹೋಗ್ತಾನೆ.
madhavi ಯ ಮನದೊಳಗೆ ನಡೆಯೋ ಕೋಲಾಹಲವನ್ನು ಕವಿತ್ರಿ ಹೇಗೆ ಬಣ್ಣಿಸಿದ್ದಾರೆ ಗೊತ್ತಾ? ಬೆರೆತ ಬಳಿಕೊಬ್ಬನಲ್ಲಿ ಮುಂದಕ್ಕೆ ಮರೆತು ಬಾಳಲು ಬಹುದೇ, ಹೆಂಗಳಿಗಿರುವುದಿಲ್ಲವೇ ಹೃದಯವಾತ್ಮದ ಸಾಕ್ಷಿ ಎಂಬುದನ್ನು ಅರಿಯದವರೇನಲ್ಲವಾತ್ಮವೇ, ಇರುವುದನ್ನು ಮರೆತೀ ಪುರುಷರೊಳು ಸುರುವುದೇನನು ಯಾವ ಭಾಗ್ಯಕ್ಕೆನ್ನುತ್ತಾ ಮನದೊಳಗೆ ಕೊರಗ್ತಾಳಂತೆ. madhavi ಗೆ ಯಾರನ್ನ ಮದುವೆ ಆದರೂ ಕನ್ಯತನ ಪುನಃ ಬರುತ್ತೆ ಅಂಥ ವರ ಅವಳು ಪಡೆದಿರ್ತಾಳೆ. ಆದರೆ ಅವಳಿಗೆ ಕಡು ವೈರಾಗ್ಯ ಭಾವ ಮೂಡ್ಬಿಡುತ್ತೆ. ರಾಜ ಅವಳ ಜೊತೆ ಇರುವಾಗ ಬೇರೆ ರಾಣಿಯರ ಚುಚ್ಚು ಮಾತುಗಳನ್ನು madhavi ಸಹಿಸ್ಕೋತಾಳೆ. ನಮ್ಮ ದೊರೆಗಳು ಕೊಂಡ ವಸ್ತು ಇದು ಅಂತ ಎಲ್ಲರೂ ಅವಳನ್ನ ಅಪಹಾಸ್ಯ ಮಾಡಿದಾಗ ಅವಳು ಮೌನವಾಗಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಳಿಗೆ ಮಗು ಹುಟ್ಟಿದ ಮೇಲೆ ಆ ಮಗುವನ್ನು ರಾಜನೇ ತನ್ನ ಹತ್ರ ಇಟ್ಕೊಂಡು madhavi ಯನ್ನು ಪುನಃ ಗಾಲವನಿಗೆ ಒಪ್ಪಿಸ್ಬಿಡ್ತಾನೆ. ಅವಳು ತನ್ನ ಹಸುಗೂಸನ್ನ ನೆನೆದು ಕಣ್ಣೀರಿಡ್ತಾ ಜೊತೆಲಿ ಬರ್ತಿರುವಾಗ ಗಾಲವನಿಗೆ ದುಃಖ ಆಗುತ್ತಂತೆ. ಅವಳು ಗಾಲವನ ಉಪಚಾರಕ್ಕೆ ಏನೂ ಪ್ರತಿಕ್ರಿಯಿಸೋದಿಲ್ಲ. ನಂತರ ಕಾಶಿ ರಾಜ್ಯದ ಒಡೆಯ ದಿವದಾಸನ ಹತ್ರ ಹೋಗ್ತಾರೆ. ಅಲ್ಲೂ ಸಹ 200 ಕುದುರೆಗಳ ಹೊಸ ಗುತ್ತಿಗೆ ನಡೆಯುತ್ತೆ. ದಿವೋದಾಸನ ಜೊತೆ madhavi ಇರಬೇಕಾಗುತ್ತೆ. ಅವನಿಗೆ ಮಗುವಾದಾಗ ಪುನಃ ಮಾತಿನಂತೆ ಗಾಲವ ಅವಳನ್ನ ಕರೆದುಕೊಂಡು ಹೋಗ್ತಾನೆ. ಭೋಜರಾಜ ಉಶೀನರರ ಹತ್ತಿರ ಮತ್ತದೇ ವ್ಯವಹಾರ ನಡೆಯುತ್ತೆ. ಹೆರುವ ಯಂತ್ರದೊಲಾಡನಲ್ಲವೇ ಪುರುಷರಾಳ್ವಿಕೆಯಲ್ಲಿ ಅಂತ madhavi ನಿಟ್ಟುಸಿರು ಬಿಡ್ತಾಳೆ. ಅವಳಿಗೆ ಶಚಿ ಎಂಬ ಮಗ ಹುಟ್ಟಿದ ಮೇಲೆ ಭೋಜರಾಜನ ಹತ್ತಿರದಿಂದ ಗಾಲವನ ಜೊತೆ ಪುನಃ ಹೊರಡ್ತಾಳೆ. ಕೊನೆಗೆ 600 ಕುದುರೆಗಳ ಜೊತೆ ಇನ್ನೂ 200 ಕುದುರೆಗಳು ಸಿಗಲ್ವಲ್ಲ, ಆವಾಗ ವಿಶ್ವಾಮಿತ್ರನಿಗೆ madhavi ಯನ್ನೇ ಕಾಣಿಕೆಯಾಗಿ ಗಾಲವ ನೀಡ್ತಾನೆ. ವಿಶ್ವಾಮಿತ್ರ ಅವಾಗ ಏನು ಹೇಳ್ತಾನೆ ನೋಡಿ, ಮರುಳ ಚೆಲುವೆಯ ತರಲು ಬಾರದೆ ಮೊದಲೇ ನನ್ನೆಡೆಗೆ ವರದಿ ಇವಳಿಗೆ 4 ಮಕ್ಕಳ ಕರುಣಿಸಬಹುದಿತ್ತು ನಾನೇ, ಹರಿದು ಹೋಯಿತು ಯೋಗ, ಹೋಗಲಿ ಸಾಕಿದೆ ಭಾಗ್ಯ ಅಂತನಂತೆ. ವಿಶ್ವಾಮಿತ್ರ ಋಷಿಯಾದ್ರೂ ಅವನ ಆಸೆ ನೋಡಿ, ಅವರೆಲ್ಲರ ಹತ್ರ ಕರ್ಕೊಂಡು ಹೋಗೋ ಮೊದಲೇ ಸಮಯ ವ್ಯರ್ಥ ಮಾಡಿಬಿಟ್ಟಲ್ಲ, ನನ್ನ ಹತ್ರ ಮೊದಲಿಗೆ ಕರ್ಕೊಂಬಾರ್ದೈತಾ ಅಂತ ಹೇಳ್ತಾನಂತೆ. ನಂತರ ಅವನಿಗೆ ಅಷ್ಟಕನ ಹುಟ್ಟಿದ ಮೇಲೆ ಪುನಃ ವಿಶ್ವಾಮಿತ್ರನ ಹತ್ರದಿಂದ madhavi ಗಾಲವನ ಜೊತೆ ಹಿಂತಿರುಗ್ತಾಳೆ. ಅವನನ್ನು madhavi ಯನ್ನು 4 ಪರಾಕ್ರಮಿ ಮಕ್ಕಳಿಗೆ ಜನ್ಮ ನೀಡಿ ಗುರುದಕ್ಷಿಣೆ ನೀಡಿ ಸಹಕರಿಸದೆ ತಂದೆ ಹೆಸರುಳಿಸದೆ ಅಂತ ಗಾಲವ ಹೊಗಳಿದಾಗ, ಬಳಸಿ ಬಿಸಾಡುವ ಗಂಡಸರ ಸಹವಾದಿ ನೀನಯ್ಯ ಅಂತ ಗಾಲವನ್ನ ಬೈತಾಳೆ. ಆಗ ಗಾಲವ ಪಶ್ಚಾತ್ತಾಪದಿಂದ ನನ್ನ ಕ್ಷಮಿಸು ಅಂತ ಕೇಳ್ಕೊಳ್ತಾನೆ. ಹೋಯ್ತು ಬದುಕು ಹೋಳಾಯಿ ತೊಡೆದ ಮುತ್ತಿನಲು ಇನಿಯ ನೊಡನಿನಿ ದನಿಯಲ್ಲಿ ಉಲಿಯುವ ತನುವ ಬಸೆಯುವ ಮನವದಿಲ್ಲವು ಅಂತ madhavi ವಿಷಾದವಾಗಿ ಹೇಳ್ತಾಳೆ. ಗಾಲವನಿಗೆ ಹೆಣ್ಣನ್ನು ಮಾರಾಟ ಮಾಡಿದ ಪಾಪಪ್ರಜ್ಞೆ ಕಾಡ್ತಾ ಇರುತ್ತೆ. ಅವಳನ್ನು ಯಯಾತಿಗೆ ಒಪ್ಪಿಸಿ ತಾನು ಒಂಟಿಯಾಗಿ ಜಪತಪದಲ್ಲಿ ಬದುಕುವ ನಿರ್ಧಾರ ಮಾಡಿಬಿಡ್ತಾನೆ.
ಇತ್ತ ಯಯಾತಿ ಮಗಳಿಗೆ ತಿರ್ಗಾ ಸ್ವಯಂವರ ಏರ್ಪಡಿಸ್ತಾನಂತೆ. ಆದರೆ madhavi ಅವಳನ್ನು ಮದುವೆ ಆಗಲು ಬಂದಿರೋ ರಾಜರು, ನಾಗ, ಯಕ್ಷ, ಗಂಧರ್ವರನ್ನು ಕಡೆಗಂಡಿಂದಲೂ ನೋಡಲ್ಲ. ನರರ ಸಖ್ಯಕ್ಕೆ ಮಿಗಿಲು ಕಾಡಿನ ಮರದ ಸಖ್ಯವು, ದಿಟದಿ ತಣ್ಣನೆಯ ನೆರಳು, ಹೂಹಣ್ಣುಗಳ ನೀಡಿ ಪ್ರತಿಫಲವ ಕೊಡದೆ ಬರಡು ಬಿದ್ದರೂ ಪರರ ಜೀವ ಮರುಗಿಸದು ನೋಯಿಸದು ಸರ್ವದಾ ಹೊರಟೆ ತಡೆಯದಿರೆನ್ನೆನ್ನುತ್ತಾ ಬಿರಬಿರನೆ ನಡೆಯೇ ಕಾಡಿಗೆ ಹೋಗ್ಬಿಡ್ತಾಳೆ. ಅವಳು ಹೋದ್ಮೇಲೆ ಯದು ತಂದೆ ಹತ್ರ ಹೋಗಿ ಅವನ್ನ ಬೈತಾನೆ. ಇಬ್ಬರು ಹೆಂಡತೀರಿದ್ದು ಮಗನನ್ನು ಮುದಿತನಕ್ಕೆ ದುಡ್ದೆ, ಸ್ವರ್ಗದಲ್ಲಿ ಸುಖ ಅನುಭವಿಸಿ ಮಗಳನ್ನು ಕೈಯಾರೆ ಕಾಡಿಕೊಟ್ಟೆ ಅಂತ ಬೈತಾನೆ. ದೊರೆತನದ ಅಮಲು, ಭೋಗದ ದಾಹ, ಹೆಸರಿನ ಘಮಲಿಗಾಗಿಯೇ ಬಲಿಯ ನೀಡಿದೆ ಮಡದಿ ಮಕ್ಕಳನ್ನು ಅಂತ ಹೀಯಾಳಿಸಿದಾಗ ಯಯಾತಿಗೆ ಅವನ ತಪ್ಪುಗಳ ಅರಿವಾಗುತ್ತೆ. ನಿಜ, ತನುವಿನಾಸೆಗೆ ಕೊನೆ ಇದೆಯೇ ಎಂದು ಚಿಂತಿಸ್ತಾನೆ. ಯಯಾತಿ ಅವನ ಮಗ ಪುರುವಿಗೆ ಪಟ್ಟಾಭಿಷೇಕ ಮಾಡ್ತಾನೆ. ಗರ್ವದ ವಿನಯವನ್ನು ಬಿಡದೆ ಮನವ ಧರ್ಮದ ನೆಲೆಗೊಳಿಸುವಂತ ಉಪದೇಶ ಮಾಡ್ತಾನೆ. ಮಗನಿಗೆ ಪಟ್ಟ ಕಟ್ಟಿದ ಮೇಲೆ ಇಬ್ಬರು ಪತ್ನಿಯರ ಜೊತೆ ತಪೋವನಕ್ಕೆ ಹೊರಟೋಗ್ತಾನೆ. ಸ್ವರ್ಗಕ್ಕೆ ಹೋದ ಯಯಾತಿ ತನ್ನ ಅಹಂಕಾರದಿಂದ ತೇಜೋಹೀನನಾಗಿ ಭೂಮಿಗೆ ಬೀಳ್ತಾನೆ. ತಾನು ಮಾಡಿದ ತಪ್ಪುಗಳನ್ನೆಲ್ಲ ನೆನೆಸ್ಕೊಂಡು ಪಶ್ಚಾತ್ತಾಪ ಪಡ್ತಾನೆ. ಶಿವಶಿವ, ಪಾಪಿನ ಮಹಾದೇವಿಯ ಪಾದದ ಧೂಳಿಯಾಗದವ ಅಂತ ಚಿಂತಿಸ್ತಾ ಭಿಕಾರಿ ಥರ ಸುತ್ತಾನಂತೆ. ಆಗ ನಾಲ್ವರು ನೃಪರ ಮುಂದೆ ಅವನು ಬಿದ್ದುಬಿಡ್ತಾನಂತೆ. ಅವನನ್ನು ಪಾಪದ ಕೂಪದಿಂದ ಮೇಲಕ್ಕೆತ್ತಕ್ಕೆ ಆ ನಾಲ್ವರೂ ಮಾಧವಿಯ ಮಕ್ಕಳು ಹಾಗೂ ಅವರನ್ನು ಕೂಡಿಕೊಳ್ಳುವ ಗಾಲವ ತಮ್ಮ ಪುಣ್ಯದ ಫಲವನ್ನು ಯಯಾತಿಗೆ ಕೊಡ್ತಾರೆ. ಆಗ ಯಯಾತಿ ಮಗಳ ಕ್ಷಮೆ ಕೇಳ್ತಾನಂತೆ. ಮಗಳೇ, ದಿಟದಿ ನೀ ಮಮ ತನುಜೆಯಲ್ಲವೂ ತಾಯಿ, ಬದುಕಿನ ಗೂಢ ಕಲಿಸಿರುವೆ, ಅನವರತ ಶೋಷಿಸಿದೆ ನಿನ್ನನ್ನು, ಕೊನೆಗೆ ನೀನೇ ಮುಕ್ತಿ ಮಾರ್ಗ ಕದನವು ತೋರಿದೆ, ಬೆಳಕು ಚೆಲ್ಲಿದೆ ತಮದ ಕತ್ತಲೊಳು ಅಂತ ವಂದಿಸ್ತಾನೆ. ಈ ಕಥೆಯಲ್ಲಿ madhavi ತಂದೆಯಿಂದನೇ ಹೇಗೆ ಶೋಷಣೆಗೊಳಗಾದ್ಲು, ಕೊನೆಗೆ ಅವಳ ಮಕ್ಕಳಿಂದನೇ ಅವನಿಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನೋಡ್ತೀರ.
ನಾಳಿನ ಸಂಚಿಕೆಯಲ್ಲಿ ನೀವು ಶಕುಂತಲೆ ಕತೆ ಜೊತೆಗೆ ಅವಳ ತಾಯಿ ಮೇನಕೆ ವೃತ್ತಾಂತವನ್ನು ಸಹ ನೋಡ್ತೀರಾ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನೀವು ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ amogham ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.